ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಯೂಟ್ಯೂಬ್ ಚಾನೆಲ್ travelwithkannadatiಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಗೋವಾಕ್ಕೆ ಹೋದಾಗ kayaking ವಾಟರ್ ಗೇಮ್ನ ಟ್ರೈ ಮಾಡಿದ್ದೆ ನನ್ನ ಫ್ರೆಂಡ್ಸ್ ಜೊತೆ. ಅದರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫುಲ್ ವಿಡಿಯೋ ನೋಡ್ರಿ, ನಿಮಗೂ ಈ ವಿಡಿಯೋ ಇಷ್ಟ ಆಕೇತಿ ಅಂತ ಅನ್ಕೋತೇನೆ. ನನಗೆ ಮೊದಲ ನೀರಂದ್ರೆ ಅಂಜಿಕೆ ಬರ್ತದ, ಅಂಥದ್ರಾಗ ಈ ಬೋಟ್ನ್ಯಾಗ ನಾವು ಅಷ್ಟೇ ಹೋಗೋದಂತ ಗೊತ್ತಾದ್ಮೇಲೆ ಇನ್ನೂ ಅಂಜಿಕೆ ಸ್ಟಾರ್ಟ್ ಆತ. ಮತ್ತು ನನ್ನ ಫ್ರೆಂಡ್ ಹಿಂದೆ ಕುಂತಾಳಲ್ಲ, ಆಕಿಗೆ ಸ್ವಿಮ್ಮಿಂಗ್ ಬರ್ತೈತಿ, ನನಗೆ ಅದು ಬರಲ್ಲ. ಇರಲಿ ಅಂತ ಧೈರ್ಯ ಮಾಡಿ ನಾವು ಆ ಕಾಡಕ್ಕೆ ಇಳ್ದೀವಿ. ನಾನಂತೂ ಜಾಕೆಟ್ ಹಾಕೊಂಡ ರೆಡಿ ಆದೆ. ಅಲ್ಲಿರೋರು ಇನ್ಸ್ಟ್ರಕ್ಷನ್ ಕೊಟ್ಟರು, ಹುಟ್ಟು ಯಾವ ಥರ ಮೂವ್ ಮಾಡಬೇಕು, ಬೋಟ್ ಯಾವ ಥರ ಮೂವ್ ಆಕೇತಿ ಅಂತ. ಫೈನಲಿ ಬೋಟ್ ಒಳಗೆ ಕುಂತ ಬಿಟ್ಟಿವ. ಆದ್ರೆ ಕುಂತ ಮೇಲೆ ಬೋಟ್ ಯಾವ ಸೈಡ್ ಹೊಂಟೈತಿ, ಹೆಂಗೆ ಹೊಂಟೈತಿ ಅಂತ ಗೊತ್ತಾಗ್ವಲ್ತಾಗಿತ್ತ. ಯಾಕಂದ್ರೆ ನಮಗೆ ಹುಟ್ಟು ತಿರ್ಸಾಕ ಮೂವ್ ಮಾಡಕ್ಕೆ ಬರ್ವಲ್ತಾಗಿತ್ತ. ನಮ್ಮ ಬೋಟ್ ಅಂತೂ ಗಾಳಿ ಹೆಂಗಿತ್ತಲ್ಲ ಹಂಗೆ ಮೂವ್ ಆಗಕತ್ತಿತ್ತ. ಅದರಿಂದಾಗಿ ಯಾವ್ದಾರ ಕಾರ್ನರ್ಗೆ ಹೋಗಿ ನಮ್ಮ ಬೋಟ್ ಡ್ಯಾಶ್ ಹೊಡ್ಯಾತಿತ್ತ. ಹಿಂಗೆ 2 to 3 times ಆಯಿತು. ನಮಗಂತೂ ನಗು ಕಂಟ್ರೋಲ್ ಮಾಡೋಕ್ಕಾಗವಲ್ತಾಗಿತ್ತು. ಒಳ್ಳೆ ಸಣ್ಣ ಹುಡುಗರ ಥರ ಆಟ ಆಡ್ದಂಗೆ ಮಾಡತ್ತಿದ್ದೀವಿ ನಾವಂತೂ. ಅಲ್ಲಿರೋರ್ನು ಸ್ವಲ್ಪ ಹೆಲ್ಪ್ ಮಾಡಿದರು. ನೀವು ವಿಡಿಯೋದಾಗ ನೋಡ್ಬೇಕಾ, ಈಗ ಹೋಗಿ ಅಲ್ಲಿ ಮೂಲಿಗೆ ಹೋಗಿ ಗುದಿಸ್ಬಿಡ್ತೇವೆ ಫುಲ್ಲ. ಅಲ್ಲೇ ನಕ್ಕೋತ ಕುಂತು ಬಿಟ್ಟಿವಿ ನಾವಂತೂ, ಎಲ್ಲಿ ಹೋಗೋದು ಬಿಟ್ಟು.
कितना एक्सीडेंट कर रहे हैं। क्या तो वहाँ अंदर जाए वैसे डीप है क्या? ऐसे हाथ।
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ದಾರಿಗೆ ಬಂದಿವ, ಗೊತ್ತಾತ ಹೆಂಗೆ ಹುಟ್ಟು ಮೂವ್ ಮಾಡಿದ್ರೆ ಬೋಟ್ ಹೆಂಗೆ ಮೂವ್ ಆಕೇತಿ ಅಂತ. ಆಮೇಲೆ ಫುಲ್ ಮಜಾ ಬಂತು. ಹುಟ್ಟ ಜೋರು ಜೋರು ಮೂವ್ ಮಾಡಿ ಕೈ ನೋವು ಬರಾತಿತ್ತ. ಬಟ್ ಹಂಗೆ ನಾವು ಎಂಜಾಯು ಮಾಡಿದ್ವಿ. ಲಾಸ್ಟ್ನಲ್ಲಂತೂ ಫುಲ್ ಎಕ್ಸ್ಪರ್ಟ್ ಆಗಿಬಿಟ್ಟಿವಿ. ಅಷ್ಟ್ರಾಗ ನಮ್ದು ಟೈಮ ಮುಗಿದ್ಬಿಟ್ಟಿತ್ತು. ನಾನು ನಿಮಗೆ ಇದು ಯಾವ ಲೊಕೇಶನ್ ಅಂತ ಇನ್ಫಾರ್ಮೇಷನ್ ಕೊಡ್ತೇನೆ. ಇದು ಲೊಕೇಶನ್ ಬಂದುಬಿಟ್ಟು ಗೋವಾ ಕೊನಕೊನ ಬೀಚ. ಆಮೇಲೆ ಇದ್ರದ್ದು ಟಿಕೆಟ್ ಬಂದುಬಿಟ್ಟು per head 200 rupees. Around time 20 to 25 minutes ಸಿಕ್ಕಿತ್ತು ನಮಗಂತೂ. ಫಸ್ಟ್ ನಾವು 10-15 ಮಿನಿಟ್ಸ್ ಅಂತೂ ಗೊತ್ತಾಗವಲ್ತಾಗಿತ್ತು ಹೆಂಗೆ ಮೂವ್ ಮಾಡೋದಂತ. ಬರೀ ಖಾಲಿ ಪುಕ್ಕಟ ವೇಸ್ಟ್ ಮಾಡಿದ್ವಿ ಟೈಮ. ಆಮೇಲೆ ಗೊತ್ತಾದ್ಮೇಲೆ ಅಂತ ಫುಲ್ ಮಜಾ ಬರಾಕತ್ತು, ಎಂಜಾಯ್ ಮಾಡಿದ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನೆ. ಇಷ್ಟ ಆಗಿದ್ರೆ please like, share and subscribe to my YouTube channel. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮೀಟ್ ಆಗೋನು. ಅಲ್ಲಿ ತನಕ bye bye, thanks for watching.